DK Shivakumarಗೆ CM ಪಟ್ಟ ಕಟ್ಟೋದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ಗೆ ಒಂದಷ್ಟು ಭಯ ಏನಾದ್ರೂ ಕಾಡ್ತಾ ಇದೆಯಾ ಅನ್ನೋದು ಇಲ್ಲಿ ಸಹಜವಾಗಿ ಅನಿಸ್ಬಿಡುತ್ತಲ್ವಾ? ಈ ಕಾರಣದಿಂದಾನೇ ನಾಯಕತ್ವ ಬದಲಾವಣೆಗೆ ಹಿಂದೇಟು ಹಾಕ್ತಾ ಇದೆಯಾ High Command? ಕರ್ನಾಟಕ ಕಾಂಗ್ರೆಸ್ ಸರ್ಕಾರ 2.5 ವರ್ಷ ಕಂಪ್ಲೀಟ್ ಮಾಡಿದ ಬೆನ್ನಲ್ಲೇ DK Shivakumar ಬಣ ತಮ್ಮ ನಾಯಕನಿಗೆ ಸಿಎಂ ಹುದ್ದೆ ಕೊಡಬೇಕು ಅಂತ ಒತ್ತಡ ಹಾಕ್ತಾ ಇದ್ದಾರೆ. ರಾಜ್ಯದಲ್ಲಿ ಇಷ್ಟೊಂದು ಬೆಳವಣಿಗೆಗಳಾಗ್ತಾ ಇದೆ. ಒಬ್ಬೊಬ್ರು ಶಾಸಕರು, ಸಚಿವರು ಒಂದೊಂದು ರೀತಿಯ ಹೇಳಿಕೆಗಳನ್ನ ಕೊಡ್ತಾ ಇದ್ರೂನು High Command ಇದಕ್ಕೆ ಸಂಬಂಧವಾಗಿ ಸರಿಯಾಗಿ ಒಂದು ಕ್ಲಾರಿಟಿಯನ್ನ ಕೊಡ್ತಾ ಇಲ್ಲ ಅನ್ನೋದಾದ್ರೆ, ನಾಯಕತ್ವ ಚೇಂಜ್ ಆಗ್ಲೇಬೇಕು ಅನ್ನೋದಿದ್ರೆ ಯಾಕೆ ಹಿಂದೇಟ್ ಹಾಕ್ತಾ ಇದೆ ಅಂತ ಯೋಚನೆ ಮಾಡ್ಲೇಬೇಕಾಗತ್ತೆ. ಆದ್ರೆ ಇಲ್ಲಿ ಸಿದ್ದರಾಮಯ್ಯನವರು ಕೂಡ ಯಾವುದೇ ಕಾರಣಕ್ಕೂ ಸಿಎಂ ಪಟ್ಟ ಬಿಟ್ಕೊಡೋದಿಲ್ಲ ಅಂತಾನೂ ಹಠ ಹಿಡಿದಿದ್ದಾರೆ. ಇನ್ನೊಂದ್ ಕಡೆಯಲ್ಲಿ ಡಿಕೆ ಶಿವಕುಮಾರ್ಗೆ ಕೊಡಬೇಕೋ ಬೇಡವೋ ಅನ್ನೋದ್ರ ಬಗ್ಗೆ ಇನ್ನೂ High Command ಗೊಂದಲದಲ್ಲಿದೆ. ಸಿದ್ದರಾಮಯ್ಯನವರ ಬಳಿ ಬಲವಂತವಾಗಿ ರಾಜೀನಾಮೆಯನ್ನ ಕೊಡಿಸ್ಬಿಟ್ರೆ ಅದು ಸರ್ಕಾರಕ್ಕೆ ಹಾನಿಯಾಗಬಹುದು ಅಥವಾ ಬೆಂಬಲಿಗರು ತಿರುಗಿ ಬೀಳಬಹುದು, ಸರ್ಕಾರ ಉಳಿಯೋದೇ ಕಷ್ಟವಾಗುತ್ತೆ. ಈ ಪರಿಸ್ಥಿತಿಯ ಲಾಭವನ್ನ ಬಿಜೆಪಿ ಜೆಡಿಎಸ್ ಪಡ್ಕೊಂಡ್ರೆ ರಾಜ್ಯವೇ ಕೈತಪ್ಪಿ ಹೋಗಬಹುದು ಕಾಂಗ್ರೆಸ್ ಪಾಳಯಕ್ಕೆ. ಸದ್ಯ ಕಾಂಗ್ರೆಸ್ ಕೈಯಲ್ಲಿರೋ ಪ್ರಬಲ ರಾಜ್ಯ ಅಂದ್ರೆ ಅದು ಕರ್ನಾಟಕ ಮಾತ್ರ. ಸೊ ಇಂಥ ಟೈಮಲ್ಲಿ ರಿಸ್ಕ್ ತೆಗೆದುಕೊಳ್ಳೋದಕ್ಕೂ High Command ರೆಡಿ ಇಲ್ಲ. ಇನ್ನು ಡಿಕೆಶಿಗೂ ಸಿಎಂ ಸ್ಥಾನ ಇಲ್ಲ ಅಂತ ಖಡಾಖಂಡಿತವಾಗಿ ಹೇಳೋ ಪರಿಸ್ಥಿತಿಯಲ್ಲೂ ಇಲ್ಲ. ಈ ಹಿಂದೆ ರಾಜಸ್ಥಾನದಲ್ಲೂ ಕೂಡ ಇದೇ ರೀತಿ ಮಾಡಿ ವಚನ ಭ್ರಷ್ಟ ಅನ್ನೋ ಹಣೆಪಟ್ಟಿ ಕಾಂಗ್ರೆಸ್ High Command ಹೆಗಲೇರಿತ್ತು. ಕರ್ನಾಟಕದಲ್ಲಿ DK Shivakumar ಈ ಸಲ ಪಕ್ಷವನ್ನ ಅಧಿಕಾರಕ್ಕೆ ತರೋದಕ್ಕೆ ಹೆಚ್ಚು ಶ್ರಮ ಪಟ್ಟಿದ್ದಾರೆ ಅನ್ನೋ ಭಾವನೆ ಜನರಿಗಿದೆ. ಈ ಹಂತದಲ್ಲಿ ಡಿಕೆಶಿಗೆ ಅನ್ಯಾಯ ಮಾಡಿದ್ರೆ ಜನರೇ ಮುಂದೆ ಕಾಂಗ್ರೆಸ್ ಕೈ ಹಿಡಿಯದೆ ಇರಬಹುದು. ಹೀಗಾಗಿ High Command ಗೆ ಇದೊಂದು ರೀತಿ ಟೆನ್ಷನ್ಗೆ ಕಾರಣ ಆಗ್ಬಿಟ್ಟಿದೆ. ಇನ್ನು ಡಿಕೆ ಶಿವಕುಮಾರ್ಗೆ ನಾಯಕತ್ವ ಕೊಡೋದಕ್ಕೆ High Command ಗೆ ಏನೇನ್ ಅಸಮಾಧಾನ ಇದೆ, ಒಂದಷ್ಟು ಮೈನಸ್ ಪಾಯಿಂಟ್ಗಳು ಏನೇನು ಇಲ್ಲಿ ಕನ್ಸಿಡರ್ ಮಾಡಬೇಕಾಗತ್ತೆ ಅಂತ High Command ಯೋಚನೆ ಮಾಡೋದಾದ್ರೆ ಅನೇಕ ಕಾರಣಗಳು ಸಿಗ್ತಾ ಹೋಗುತ್ತೆ. ಇಲ್ಲಿ ನಿಮಗೆ ನೆನಪಿರಬಹುದು, ತಮಿಳುನಾಡಿನ ಕೊಯಮತ್ತೂರಿನಲ್ಲಿರೋ ಈಶಾ ಫೌಂಡೇಶನ್ ಯೋಗ ಕೇಂದ್ರದಲ್ಲಿ ಸದ್ಗುರು ಜಗ್ಗಿ ವಾಸುದೇವ್ ಅವರ ನೇತೃತ್ವದಲ್ಲಿ ಮಹಾಶಿವರಾತ್ರಿ ಆಚರಣೆ ನಡೆದಿತ್ತು. ಈ ಕಾರ್ಯಕ್ರಮದಲ್ಲಿ ಡಿಕೆಶಿ ಭಾಗಿಯಾಗಿದ್ರು. ಹಾಗೆ ಇದೇ ಕಾರ್ಯಕ್ರಮದಲ್ಲಿ ಅಮಿತ್ ಶಾ ಅವರ ಜೊತೆ ವೇದಿಕೆ ಹಂಚಿಕೊಂಡಿದ್ರು. ಈ ನಡೆಯನ್ನ ಡಿಕೆಶಿ ಆ ಸಂದರ್ಭದಲ್ಲಿ ಸಮರ್ಥನೆ ಮಾಡಿಕೊಂಡಿದ್ರು. ಸದ್ಗುರು ಜಗ್ಗಿ ವಾಸುದೇವ್ ಅವರು ವೈಯಕ್ತಿಕವಾಗಿ ಇನ್ವೈಟ್ ಮಾಡಿದ್ರು, ಹಾಗೆ ಅವರು ಮೈಸೂರಿನವರಾಗಿದ್ರು, ಈ ಕಾರಣಕ್ಕಾಗಿ ಅಲ್ಲಿಗೆ ಹೋಗಿದ್ದೆ ಅಂತ. ಇನ್ನು ಕುಂಭಮೇಳದಲ್ಲೂ ಕೂಡ ಡಿಕೆಶಿ ಭಾಗಿಯಾಗಿದ್ರು. ಈ ಮೂಲಕ ಕಾಂಗ್ರೆಸ್ ಪಕ್ಷದ ನಿಲುವಿಗೆ ಒಂದು ರೀತಿ ಭಿನ್ನವಾಗಿ ವರ್ತಿಸಿದ್ರು. ಕುಂಭಮೇಳವನ್ನ ರಾಜಕೀಯವಾಗಿ ಬಳಕೆ ಮಾಡಲಾಗ್ತಾ ಇದೆ ಅಂತ ಕಾಂಗ್ರೆಸ್ ಆರೋಪ ಮಾಡಿತ್ತು. ಹಾಗೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಕುಂಭಮೇಳದ ವಿರುದ್ಧವಾದ ಹೇಳಿಕೆಗಳನ್ನ ಕೊಟ್ಟಿದ್ರು. ಆದ್ರೆ ಈ ಬಗ್ಗೆ ಚರ್ಚೆ ಆಗ್ತಾ ಇರೋ ಟೈಮ್ನಲ್ಲೇ DK Shivakumar ಕುಂಭಮೇಳಕ್ಕೆ ಭಾಗಿಯಾಗಿದ್ದು ಒಂದ್ ರೀತಿ ವಿವಾದಕ್ಕೂ ಕಾರಣ ಆಗಿತ್ತು. ಇನ್ನು DK Shivakumar ಅವರ ಸೈದ್ಧಾಂತಿಕ ನಿಲುವಿನ ಬಗ್ಗೆ High Command ನಾಯಕರಿಗೆ ಕನ್ಫ್ಯೂಷನ್ಸ್ ಇದೆ. ಆರ್ಎಸ್ಎಸ್ ಗೀತೆಯನ್ನ ಸದನದಲ್ಲಿ ಹಾಡಿದ್ರು, ಇದು ಟೀಕೆಗೆ ಗುರಿಯಾಗಿತ್ತು. High Command ನಾಯಕರಿಗೂ ತಲುಪಿತ್ತು. ರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆಯಾದ ಮೇಲೆ ಇದ್ರ ಬಗ್ಗೆ ಸ್ಪಷ್ಟತೆಯನ್ನ ಕೂಡ ಅವ್ರು ಕೊಟ್ಟಿದ್ರು.
ಯಾವ ಕಾರಣಕ್ಕಾಗಿ RSS ಗೀತೆ ಹಾಡದೆ ಅನ್ನೋದನ್ನ ವಿವರಿಸಿದ್ರು. ಇದರ ಜೊತೆಗೆ DK Shivakumar ಅವರು ಒಬ್ಬ ಉದ್ಯಮಿ. ಅವರ ವಿರುದ್ಧ ಅಕ್ರಮ ಹಣಕಾಸು ವರ್ಗಾವಣೆ ವಿಚಾರವಾಗಿ ಸಿಬಿಐ ಇಡಿ ತನಿಖೆ ನಡೆದಿತ್ತು. ಇದೇ ಪ್ರಕರಣದಲ್ಲಿ ಜೈಲು ಪಾಲಾಗಿದ್ರು. ಹೀಗಿದ್ರೂ High Command ನಾಯಕರು ಅವರನ್ನ ಬಿಟ್ಕೊಟ್ಟಿರಲಿಲ್ಲ. ಜೈಲಿನಿಂದ ಹೊರಗಡೆ ಬಂದ ಅವರಿಗೆ ಕೆಪಿಸಿಸಿ ಪಟ್ಟ ಕಟ್ಟಲಾಯಿತು. ಆದರೆ ಭವಿಷ್ಯದಲ್ಲಿ ಡಿಕೆಶಿಗೆ ಮತ್ತೆ ಇಡಿ ಸಿಬಿಐ ಕಾಟ ತಪ್ಪಬಹುದು ಅಂತ ಹೇಳೋದಕ್ಕಾಗೋದಿಲ್ಲ. ಈ ಆತಂಕ ಕೂಡ High Command ಗಿದೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಡಿಕೆಶಿಯ ವಿರೋಧಿ ಬಣ ತುಂಬಾ ಸ್ಟ್ರಾಂಗ್ ಆಗಿದೆ. ರಾಜ್ಯದಲ್ಲಿ DK Shivakumar ಅವರ ಪರವಾದ ಶಾಸಕರು ಹಾಗೆ ಸಚಿವರು ಬೆಂಬಲಿಗರ ಪಡೆ ಅಷ್ಟೊಂದು ದೊಡ್ಡದು ಅಂತ ಹೇಳೋದಕ್ಕಾಗೋದಿಲ್ಲ. ಬಹಿರಂಗವಾಗಿ ಡಿಕೆಶಿಗೆ ವಿರೋಧ ಸೂಚನೆ ಮಾಡದೇ ಇದ್ರೂ ಆಂತರಿಕವಾಗಿ ಡಿಕೆಶಿ ವಿರುದ್ಧವಾಗಿ ಮಾತನಾಡೋ ಬಣ ಅಂತೂ ಇದೆ. ಡಿಕೆಶಿಯನ್ನ ವಿರೋಧ ಮಾಡೋದಕ್ಕೆ ಅವರಿಗೆ ಅವರದ್ದೇ ಆದ ಕಾರಣಗಳು ಕೂಡ ಇದೆ. ಇದು DK Shivakumar ಅವರಿಗೆ High Command ಮಟ್ಟದಲ್ಲೂ ಕೂಡ ಹಿನ್ನಡೆ ಆಗಬಹುದು. ಇಷ್ಟೆಲ್ಲ ಕಾರಣಗಳನ್ನ ಇಟ್ಕೊಂಡು High Command ಡಿಕೆಶಿಗೆ ನಾಯಕತ್ವ ಕೊಡೋದಕ್ಕೆ ಒಂದಷ್ಟು ಹಿಂದೇಟು ಹಾಕ್ತಾ ಇದೆ ಅಂತ ಹೇಳ್ಬಹುದು. ಆದ್ರೆ ಇಂಥ ಕಾರಣಗಳ ಮಧ್ಯೆ ಡಿಕೆಶಿ ಮಾತ್ರ ತಮ್ಮ ಪಟ್ಟನ್ನ ಬಿಡೋ ಲಕ್ಷಣಗಳಂತೂ ಕಾಣಿಸ್ತಾ ಇಲ್ಲ. ಕೊಟ್ಟ ಮಾತಿನಂತೆ ನಡೆದುಕೊಳ್ಬೇಕು, ಮುಂದಿನ ಅವಧಿಗೆ ಸಿಎಂ ಸ್ಥಾನವನ್ನ ಬಿಟ್ಕೊಡ್ಲೇಬೇಕು, ಇಲ್ಲ ಅಂದ್ರೆ ನನ್ನ ದಾರಿಯನ್ನ ನಾನು ನೋಡ್ಕೊಳ್ತೀನಿ ಅಂತ DK Shivakumar ಪಟ್ಟು ಹಿಡಿದಿರೋದು ಕೂಡ High Command ಗೆ ಬಿಸಿ ತುಪ್ಪ ಆಗಿ ಪರಿಣಮಿಸಿದೆ. ಮುಖ್ಯಮಂತ್ರಿ ಕುರ್ಚಿಯನ್ನ ಬಿಟ್ಕೊಡೋದಕ್ಕೆ ಸುತಾರಾಮ್ ರೆಡಿ ಇಲ್ಲದ ಕಾರಣ ಪರಿಸ್ಥಿತಿ ಮತ್ತಷ್ಟು ಬಿಗಡಾಯಿಸಿದೆ. ಒಂದ್ ವೇಳೆ High Command ಮಧ್ಯಪ್ರವೇಶ ಮಾಡಿ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನ ಕೊಡಬೇಕು ಅಂತ ಹೇಳ್ಬಿಟ್ರೆ ಮುಂದೆ ಅನುಸರಿಸಬೇಕಾದ ರಣತಂತ್ರಗಳ ಬಗ್ಗೆ ಸಿದ್ದರಾಮಯ್ಯನವರ ಬಣದ ಪ್ರಮುಖರು ಈಗಾಗಲೇ ಪ್ಲಾನ್ ಕೂಡ ಮಾಡ್ಕೊಂಡಿದ್ದಾರೆ. ಜೊತೆಗೆ DK Shivakumar ಪಕ್ಷಕ್ಕಾಗಿ ಏನೆಲ್ಲ ಮಾಡಿದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಈ ಹಿಂದೆ ಕೇಂದ್ರ ಸರ್ಕಾರ ಜಾರಿ ನಿರ್ದೇಶನಾಲಯದ ಸೇಡಿನ ರಾಜಕೀಯ ಮಾಡಿ ಜೈಲಿಗೆ ಕಳುಹಿಸಿದಾಗ್ಲೂ ಅಂಜದೆ ಅಳುಕದೆ ಪಕ್ಷಕ್ಕಾಗಿ ಬಂಡೆಯಂತೆ ನಿಂತಿದ್ದನ್ನ DK Shivakumar ನೆನಪಿಸಿದ್ದಾರೆ ಎನ್ನಲಾಗಿದೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ವಹಿಸಿಕೊಂಡು ಪಕ್ಷಕ್ಕೆ ಬಹುಮತ ತಂದುಕೊಡೋದಕ್ಕೆ ಪಟ್ಟ ಕಷ್ಟವನ್ನು ಕೂಡ ಇಂಚಿಂಚು ವಿವರಿಸಿದ್ದಾರೆ. High Command ಮಾತಿಗೆ ಕಟ್ಟುಬಿದ್ದು ಆರಂಭದಲ್ಲಿ ಮುಖ್ಯಮಂತ್ರಿ ಹುದ್ದೆಯನ್ನೂ ಬಿಟ್ಕೊಂಡಿದ್ದೀನಿ. ಈ ಕ್ಷಣದಲ್ಲೂ ಕೂಡ ಭಿನ್ನಮತೀಯ ಚಟುವಟಿಕೆಗಳಲ್ಲಿ ನಾನು ತೊಡಗಿಸಿಕೊಂಡಿಲ್ಲ. ಸಂಪೂರ್ಣವಾಗಿ High Command ಮೇಲೆ ವಿಶ್ವಾಸವನ್ನ ಇಟ್ಕೊಂಡಿದ್ದೀನಿ. ನನ್ನ ನಿಷ್ಠೆಯನ್ನ ಕಡೆಗಣಿಸಿದ್ರೆ ಪಕ್ಷಕ್ಕೆ ಭಾರಿ ಹಾನಿಯಾಗತ್ತೆ ಅಂತ ಎಚ್ಚರಿಕೆಯ ಸಂದೇಶವನ್ನು ಕೂಡ ರವಾನಿಸಿ ಆಗಿದೆ. ದೆಹಲಿಯಲ್ಲಿ ತಮ್ಮ ಸಹೋದರ ಡಿಕೆ ಸುರೇಶ್ ಅವರ ಜೊತೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಮೀಟ್ ಮಾಡಿ DK Shivakumar ಸುಮಾರು ಚರ್ಚೆ ಮಾಡಿದ್ದಾರೆ. ಹಾಗೆ ಡಿಕೆ ಬಣದ ಶಾಸಕರು ದೆಹಲಿ ಯಾತ್ರೆಯನ್ನ ಕೈಗೊಂಡಿದ್ದಾರೆ. ಬೆಂಗಳೂರಿನಲ್ಲೂ ಕೆಲವು ಶಾಸಕರು ಡಿಕೆ ಮನೆಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮನೆಗೂ ಕೂಡ ಓಡಾಡ್ತಾ ಇದ್ದಾರೆ. ಸಂಧಾನ ಸಭೆ ನಡೆಸೋ ಪ್ರಯತ್ನಗಳು ಕೂಡ ಆಗ್ತಾ ಇದೆ. ಆದರೆ DK Shivakumar ಯಾರ ಮಾತಿಗೂ ಜಗ್ಗದೆ ಹಿಡಿದ ಹಠವನ್ನ ಮುಂದುವರಿಸಿದ್ದಾರೆ ಎನ್ನಲಾಗಿದೆ. 2028ರ ವಿಧಾನಸಭಾ ಚುನಾವಣೆ ವೇಳೆಗೆ ನಿಮ್ಮನ್ನೇ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನಾಗಿ ಮಾಡಲಾಗತ್ತೆ ಅಂತ ಪಕ್ಷದ ವರಿಷ್ಠರು ಭರವಸೆಯನ್ನ ಕೊಟ್ಟು ಸಮಾಧಾನ ಮಾಡೋ ಪ್ರಯತ್ನ ಮಾಡಿದ್ರು. ಇದಕ್ಕೂ ಕೂಡ ಡಿಕೆ ಒಪ್ಪದೆ ಮುಂದಿನ ಸ್ಥಿತಿಗತಿಗಳು ನಮಗೆ ಗೊತ್ತಿಲ್ಲ, ಪ್ರಸ್ತುತ ಸಂದರ್ಭದಲ್ಲಿ ರಾಜಕೀಯ ಯಾವ ದಿಕ್ಕಿನೆಡೆಗೆ ಹೋಗ್ತಿದೆ ಅದೆಲ್ಲರಿಗೂ ಗೊತ್ತಿದೆ. ಕೇಂದ್ರ ಸರ್ಕಾರ ಚುನಾವಣೆಗಳನ್ನ ಗೆಲ್ಲೋದಕ್ಕೆ ಅನುಸರಿಸ್ತಾ ಇರೋ ತಂತ್ರಗಾರಿಕೆಗೆ ಎದುರಾಗಿ ಕಾಂಗ್ರೆಸ್ ನಿಲ್ಲೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಈ ಸಲ 140 ಶಾಸಕರ ಸ್ಪಷ್ಟ ಬಹುಮತ ಇದೆ. High command ದಿಟ್ಟ ನಿರ್ಧಾರವನ್ನ ತೆಗೆದುಕೊಳ್ಳಲೇಬೇಕು. 2023ರ ಜುಲೈನಲ್ಲಿ ದೆಹಲಿಯಲ್ಲಿ ಕೊಟ್ಟ ಮಾತಿನಂತೆ ನಡೆದುಕೊಳ್ಬೇಕು. 2.5 ವರ್ಷದವರೆಗೂ ಮಾತ್ರ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರಲಿ, ಸಂಸತ್ ಚುನಾವಣೆವರೆಗೂ ಅಧ್ಯಕ್ಷ ಸ್ಥಾನ ಹಾಗೆ ಉಪಮುಖ್ಯಮಂತ್ರಿ ಹುದ್ದೆ ಎರಡನ್ನೂ ನಿಭಾಯಿಸಬೇಕು ಅಂತ High Command ಆದೇಶಿಸಿತ್ತು. ಅದರಂತೆ ತಾವು ನಡೆದುಕೊಂಡಿದ್ದು, ಪಕ್ಷ ಕೊಟ್ಟ ಜವಾಬ್ದಾರಿಗಳು ಹಾಗೆ ಆದೇಶಗಳನ್ನ ಚಾಚೂ ತಪ್ಪದೆ ಪಾಲಿಸ್ಕೊಂಡು ಬಂದಿದ್ದೀನಿ. ಪಕ್ಷ ಕೂಡ ನನಗೆ ಮಾತು ಕೊಟ್ಟ ಹಾಗೆ ನಡೆದುಕೊಳ್ಬೇಕು ಅಂತ DK Shivakumar ಪಟ್ಟು ಹಿಡಿದಿದ್ದಾರೆ. DK Shivakumar ಪರವಾಗಿ ಈಗಾಗಲೇ ಒಂದಷ್ಟು ಶಾಸಕರು ಕೂಡ ಧ್ವನಿ ಎತ್ತಿದ್ದಾರೆ. ಹೆಚ್ಚು ಶಾಸಕರ ಬೆಂಬಲ ಕೂಡ ಡಿಕೆ ಪರವಾಗಿ ಇದೆ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಹೀಗಾಗಿ ಎಲ್ಲರ ಅಭಿಪ್ರಾಯವನ್ನ ಸಂಗ್ರಹ ಮಾಡೋದಕ್ಕೆ ರಹಸ್ಯ ಮತದಾನ ನಡೆಸಬೇಕು ಅಂತಾನೂ DK Shivakumar ಬಣ ದಾಳ ಉರುಳಿಸಿದೆಯಂತೆ. ಒಟ್ನಲ್ಲಿ ರಾಜ್ಯ ರಾಜಕಾರಣದಲ್ಲಿ ಸಿಎಂ ಬದಲಾವಣೆಯ ಕಿಚ್ಚು ಧಗ ಧಗಿಸ್ತಾ ಇದೆ. ಸಿಎಂ ಸಿದ್ದರಾಮಯ್ಯನವರಂತೂ ಪಟ್ಟತ್ಯಾಗ ಮಾಡೋದಕ್ಕೆ ರೆಡಿ ಇಲ್ಲ, ಆದ್ರೆ ಕೊಡೋ ತನಕ ಬಿಡೋದಿಲ್ಲ ಅನ್ನೋ ರೀತಿಯಲ್ಲಿ DK Shivakumar ಸಕಲ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. High Command ಮೇಲೆ ಯಾವ ರೀತಿ ಒತ್ತಡ ಹಾಕಬೇಕು ಆ ರೀತಿಯಾಗಿ ಮಾಡ್ತಾ ಇದ್ದಾರೆ. ಯಾರೇ ಮನವೊಲಿಕೆ ಮಾಡೋದಕ್ಕೆ ಹೋದ್ರೂ ಕೂಡ ಅದಕ್ಕೆ ಒಪ್ತಾ ಇಲ್ಲ. ಸೊ High Command ಏನ್ ಮಾಡುತ್ತೆ ಇವಾಗ? ಡಿಕೆಗೆ ನಾಯಕತ್ವ ಕೊಟ್ರೆ ಮುಂದೆ ಆಗಬಹುದಾದಂತಹ ಒಂದಷ್ಟು ಮೈನಸ್ ಪ್ಲಸ್ ಬಗ್ಗೆ ಕೂಡ ಯೋಚನೆ ಮಾಡ್ತಾ ಇದೆ. ಹೆಚ್ಚು ಮೈನಸ್ಸೇ ಕಾಣ್ತಾ ಇದೆ. ಕೊಟ್ರೆ ಏನಾಗಬಹುದು? ರಾಜ್ಯದಲ್ಲಿ ಒಂದ್ ರೀತಿ ರಾಜ್ಯ ಕಾಂಗ್ರೆಸ್ನಲ್ಲಿ ಮುಂದೆ ದೊಡ್ಡ ಎಫೆಕ್ಟ್ ಆಗಬಹುದು ಅನ್ನೋ ಆತಂಕ ಕೂಡ ಇರೋದ್ರಿಂದ ಹಿಂದೇಟು ಹಾಕ್ತಾ ಇದ್ರು ಕೂಡ ಪರಿಸ್ಥಿತಿಗೆ ಕಟ್ಟುಬಿದ್ದು ಏನಾದ್ರೂ ಡಿಕೆಗೆ ನಾಯಕತ್ವ ಕೊಡುತ್ತಾ ಅಥವಾ ಇದೇ ಧೋರಣೆಯನ್ನ ಕಂಟಿನ್ಯೂ ಮಾಡುತ್ತಾ ಕಾದು ನೋಡ್ಬೇಕು.